Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇಲ್ಲಿ ವಾಯ್ಸ್ ಕೊಡೋಣ ಅಂತ ಅವಾಗಿಂದ ವೆಯ್ಟ್ ಮಾಡಿದೆ. ಸೊ ಈ ಕವಲೆ ನೀರು ಬಂದ್ಬಿಟ್ಟಂತೂ ಹೆಂಗೆಂಗೋ ಮಾತಾಡ್ತಾರೆ ಜನಗಳು, ಅದೆಲ್ಲ ವಾಯ್ಸ್ ಎಲ್ಲ ಕೇಳಿಸುತ್ತೆ. ಬಟ್ ಆದ್ರೂ ಮಾಡೋಣ ಅಂದ್ಬಿಟ್ಟೆ ಮಾಡ್ತಾಯಿದ್ದೀನಿ, ವಾಯ್ಸ್ ಕೊಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಮಮ್ಮಿ ಇಡ್ಲಿ ಮತ್ತು ಚಿಕನ್ ಚಾಪ್ಸ್ನ ಮಾಡಿದರು ಟಿಫನ್ಗೆ. ಸೊ ಇವಾಗ ಅದಕ್ಕೆ ರೈಸ್ ಮಾಡಿದರು, ತಿನ್ಕೊಂಡು ಇವಾಗ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಮುಗೀತಲ್ಲ, ತ್ರೀ ಡೇಸ್ ಆಯಿತು ಗೈಸ್ ನಾವು ಬಂದು. ಫ್ರೈಡೇ ನೈಟ್ ಬಂದಿದ್ದು, ಇವಾಗ ಸ್ಯಾಟರ್ಡೆ ಸಂಡೇ ಸಂಡೇ ರಿಟರ್ನು. ಇವಾಗ ಫೋರ್ ಓ ಕ್ಲಾಕಿಗೆ ಹೊರಡ್ತಾ ಇದ್ದೀವಿ. ಪ್ರಮೋದ್ ಅವ್ರ ಲಗೇಜ್ ಎಲ್ಲ ತೊಗೊಂಡೋಗಿ ಇಡ್ತಾ ಇದ್ದಾರೆ ಕಾರ್ಗೆ. ಮಳೆ ಬೇರೆ ಒಂದು ಐದು ನಿಮಿಷ ಜೊರ್ರಂತ ಬಂದ್ಬಿಡ್ತು, ಇದಕ್ಕಿದ್ದಂಗೆ ಹೊರಟೋಯ್ತು. ಮಮ್ಮಿ ಬೆಡ್ಶೀಟ್ ತೊಳ್ದು ಹಾಕಿದ್ದಾರೆ ನೋಡಿ. ಟೂ ಡೇಸ್ ಆಯಿತು ಗೈಸ್, ಒಣಗೇ ಇಲ್ಲ ಅದು. ಮಮ್ಮಿ ಎಲ್ಲ ಬಾಕ್ಸ್ಗೆ ಹಾಕಿ ಕೊಡ್ತಾ ಇದ್ದಾರೆ. ದೋಸೆ ತಿನ್ನು, ಆಮೇಲೆ ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ತೊಗೊಂಡೋಗು, ಪಲ್ಯ ಮಾಡ್ಕೋ ಅಂತೆಲ್ಲ ಕೊಡ್ತಾ ಇದ್ದಾರೆ. ಪ್ರಮೋದವರು ಡಿಕ್ಕಿಗೆ ತೊಗೊಂಡೋಗಿ ಹೋಗಿ ಇಡ್ತಾ ಇದ್ದಾರೆ ಎಲ್ಲನೂ. ಒಣಗ್ತಾ ಮಮ್ಮಿ
ಇನ್ನೊಂದು ಅರ್ಧ ಗಂಟೆ ಇದ್ಬಿಟ್ರೆ ಎಲ್ಲ ಒಣಗಿ.
ಹಾಕತ್ತೀನಿ ಬಿಡಿ. ನಮ್ಮ ಕಾರ್ ಫುಲ್ಲು ಡೆಸ್ಟ್ ಆಗೋಗೈತೆ ಗೈಸ್, ಫುಲ್ ಡೆಸ್ಟ್ ಆಗೋಗೈತೆ. ಇಟ್ರ ಚಿನ್ನಿ ಎಲ್ಲ
ಬೆಂಡೆಕಾಯಿ ಹಾಕಿಲ್ಲ, ಹಾಕ್ಲಾ?
ಬಿಡಿ. ಮಮ್ಮಿ ಆಗಿನ ಬೆಂಡೆಕಾಯಿ ಹಾಕ್ತೀನಿ ಬೆಂಡೆಕಾಯಿ ಹಾಕ್ತೀನಿ, ಅದು ಮಾಡ್ಕೊಂಡು ತಿನ್ನು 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 ಅಂತ. ಮಮ್ಮಿ ದೊಡ್ಡ ಗೇಟ್ ತೆಗಿಬೇಕು ನೀವು,
ಹೀರೆಕಾಯಿ ನೋಡು, ಅದು ಬಲ್ತಿರೋ.
ನಿಮ್ಮ ದೊಡ್ಡ ಗೇಟ್ ತೆಗಿಬೇಕು.
ಹೀರೆಕಾಯಿ ನೋಡಿ, ದಪ್ಪಕ್ಕಾಗಿದೆ ಮತ್ತೆ.
ಎಲ್ಲಿ
ಅಲ್ಲೇ ಕಾಣ್ತಾವ ಒಂದು.
ಅಂಬೈತೆ, ಹೀರೆಕಾಯಿ ಕಾಣ್ತಾ ಇಲ್ಲ.
ಅಲ್ಲೇ ಕಾಣ್ತದೆ.
ಹೇ ಚಿಕ್ಕದು ಮಮ್ಮಿ ಬೇಡ.
ನಾನೇ ಹೊಡ್ಕೊಂಡೆ.
ನಮ್ಮ ಮಮ್ಮಿ ದೊಡ್ಡ ಗೇಟ್ ನೋಡಿ, ಅಲ್ಲಿ ದೊಡ್ಡ ಗೇಟ್.
ನಾನೇ ಹೊಡ್ಕೊಂಡೆ ನೀರೊಳಗೆ.
ಅಪ್ಪು ಬರಲ್ವಂತೆ, ಇಲ್ಲೇ ಇರ್ತಾನಂತೆ ಅವ್ರ ನಮ್ಮೂರ ಊರಲ್ಲೇನೆ. ಇರ್ತೀಯನೋ?
ಕಾರ್ಕಿ ಇಲ್ಲೇ ಐತಲ್ಲ.
ಕಾರ್ಕಿನ ಇಸ್ಕೊಳ್ಳೋದು ನಮ್ಗೆ ಗೊತ್ತಲ್ಲ.
ನೋಡ್ಲ.
ಬಾ ಹಿಂದೆ. ನೀರು ಕಾವಲೆ ಫುಲ್ ತುಂಬಿಲ್ಲ ಮಮ್ಮಿ ಅದು.
ಇಲ್ಲಿ ಇಲ್ಲಿ ನೋಡ, ಇಲ್ಲಿ ಇದು ಇಲ್ಲಿ ಇದು ಇದು
ಇಲ್ಲಿ ನೋಡಿ, ಇದೇ ಕಾಲು. ಇಲ್ಲೇ ಬೆಟ್ಟ ಹೋಗಿ ಬರ್ತಾರ, ಫುಲ್ಲು ಕೈಯ ಪಿಯ್ಯ ಕೈಯ ಪಿಯ್ಯ ಅಂತ ಇರ್ತಾರ. ಅದು ಏನು ಗೊತ್ತಾ, ವಾಯ್ಸ್ ಬಂದರೆ ಏನಿಲ್ಲ ಗೈಸ್, ಬೇರೆನೇ ಲ್ಯಾಂಗ್ವೇಜಲ್ಲಿ ಒಂಥರ ಬ್ಯಾಡ್ ವರ್ಡ್ಸಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಅದನ್ನು ಹಾಕ್ಬಿಟ್ಟು ಆಮೇಲೆ ಕಾಪಿ ರೈಟ್ ಬಂದು ಅದೇನು ಬೇಕು ನಮಗೆ ಹಣೆ ಬರ.
ಇಲ್ಲಿ ಇದು ಈ ಸೈಜು ದಪ್ಪಾಗಿಲ್ವಾ?
ಅಮ್ಮ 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 ಅಮ್ಮ
ದಪ್ಪಾಗಿಲ್ಲ. ಅಯ್ಯೋ ಮಮ್ಮಿ ತಳ್ತಾವನೆ ಮಮ್ಮಿ.
ಹಾ, ಇದು ನೋಡು, ಉಪ್ಸಾರ್ಗೆ ಹಾಕೋದು ಚೆನ್ನಾಗಿರುತ್ತೆ ಎಳೆದು.
ಅವ್ರು ಮಾಡ್ತಾರ ಕೇಳಿ,
ಮಮ್ಮಿ
ಉಪ್ಸಾರು ಮಾಡ್ತೀಯಾನು.
ಇಲ್ಲಿ ಇದು ಇದಿನ್ನು ಸಣ್ಣ.
ಮಾಡ್ತೀಯಾ?
ಇದು ಉಬ್ಬೇಕಾ? ಗೊಜ್ಜು ಹಾಕಿಲ್ಲ, ಗೊಜ್ಜು ಹಾಕ್ಬೇಕಾ?
ಮಮ್ಮಿ ಇವಾಗ ತಾನೇ ಊಟ ಮಾಡಿದ್ಯಾ, ಅದೇನು ರಸ ತಿಂತಿದ್ಯಾ?
ಅಲ್ಲಪ್ಪ ಅಪ್ಪ
ನಾನ್ ವೆಜ್ ಸ್ಮೆಲ್ ಅಂತಣ ತಿನ್ಲೇ ಬೇಡ, ಬಿಟ್ಬಿಡು. ಏನಕ್ಕೆ ತಿಂತೀಯ ಸ್ಮೆಲ್ಲು ಅಂತ?
ಇದು ಪ- ಇದು
ಅಮ್ಮ ಅಲ್ಲಿ ಅಪ್ಪ
ಅಜ್ವೈನ್ ತಿನ್ನು,
ಹಾ,
ಅಡಕೆ ಬಣ್ಣ ತಿಂತೀಯಾ?
ನಂಗ್ ಬೇಕು ನಂಗ್ ಬೇಕು ಅಮ್ಮ.
ಸರಿ ಬಾಯ್.
ನಂಗ್ ಕೊಡಮ್ಮ ನಂಗೆ.
ನಮ್ಮ ಮಮ್ಮಿ ಇಡ್ಲಿ ಮತ್ತು ಚಿಕನ್ ಚಾಪ್ಸ್ನ ಮಾಡಿದರು. ಇವಾಗ ನಾನ್ ವೆಜ್ ಎಲ್ಲ ತಿಂತಾ ಇದ್ದೀನಿ. ಏನು ಕಟ್ಟಲ್ಲಿ ಇಡಬೇಕು, ಸ್ಮೆಲ್ ಆಗಲ್ಲ, ಆ ಥರ ಏನೂ ಆಗ್ತಾ ಇಲ್ಲ. ಇವಾಗ ರಿಕವರಿ ಆಗಿದ್ದೀನಿ. ಅಪ್ಪುದ್ರಲ್ಲಂತೂ ನೈನ್ ಮಂತ್ಸ್ವರೆಗೂ ಸೆನ್ಸೇಷನ್ ಆಗ್ತಾನೆ ಇತ್ತು. ಬಟ್ ಇವಾಗ ಒಂದು ಸ್ವಲ್ಪ ಕಂಟ್ರೋಲ್ ಆಗ್ತಾ ಇದೆ. ಬರ್ತಾ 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 ಕಡಿಮೆ ಆಗ್ತಾ ಇದೆ. ಮಮ್ಮಿಗೆ ಹೇಳಿದೆ ನಾನ್ ವೆಜ್ ತಿಂತೀನಿ ಏನಿಲ್ಲ ಮಾಡಿ ಅಂತ. ಲಾಸ್ಟ್ ಟೈಮ್ ಹೋದಾಗೆಲ್ಲ ಮಮ್ಮಿ ನಾನು ವಾಮಿಂಟ್ ಮಾಡ್ಕೋತೀನಿ ಅಂದ್ಬಿಟ್ಟೇ ನಾನ್ ವೆಜ್ ಏನೂ ತರಿಸ್ತಿರ್ಲಿಲ್ಲ. ಬಟ್ ಈ ಟೈಮ್ ನಾನೇ ಹೇಳಿದ್ನಲ್ಲ, ಆದ್ದರಿಂದ ತಂದು ಮಾಡಿದರು. ಏನೇನು ಸಲ ಹೇಳು?
Take your order.
Thank you.
Thank you.
ಇಡಿ sir. Mummy take your order ಅಂತ ಕಳಿಸಿದ್ರಾ? ಗೈಸ್, ನನ್ನ ವೀಡಿಯೋನ ಎಡಿಟಿಗೆ ತೊಗೊಳ್ತಾ ಇದೆ. ಇದು ಯಾವುದು ಕೋಳಿ ವಿಡಿಯೋ ಇದೆಯಲ್ಲ, ಯಾರು ಮಾಡಿರೋದು ಅಂದರೆ ಪ್ರಮೋದ್ ಅವರು ಇವಾಗ ಹೇಳ್ತಾ ಇದ್ದಾರೆ ನಾನೇ ಮಾಡಿರೋದು ಗಣಂತೆ ಹಾಕು ಅಂತ. ಕೋಳಿಗಳು ನೋಡಿ ಎಷ್ಟು ದಪ್ಪ ಆಗಿದೆ. ನಮ್ಮಮ್ಮಿ ಇನ್ನೂ ತಂದು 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 ಸಾಕ್ತಾ ಇದ್ದಾರೆ. ಒಂದಲ್ಲ ಒಂದು ಕೋಳಿ ಕುಯ್ಕೊಂಡು ತಿಂದೇ ತಿಂತೀನಿ ಗೈಸ್. ಇದು ನಾಟಿ ಕೋಳಿ ಗೈಸ್, ಮೊಟ್ಟೆ ಎಲ್ಲ ಇಡುತ್ತಲ್ಲ ಆ ಕೋಳಿ. ಬರಬೇಡ,
ಅಪ್ಪ
ಧೂಳು ನೋಡಿ, ಧೂಳು ಧೂಳು ಕಾಣ್ತಾನೆ ಇಲ್ಲ ಧೂಳು. ಹ್ಞೂ ಇಲ್ಲಿ ನೋಡಿ ಮಮ್ಮಿ, ಫಸ್ಟು ಗ್ಲಾಸ್ ಕ್ಲೀನ್ ಮಾಡ್ಕೋ.
ಬೇಕಾ?
ಚಾರ್ಜರ್ ಇಲ್ಲ, ಚಾರ್ಜರ್ ಅಲ್ಲಿದೆ.
ಹ್ಮ್ ನಾನೇ ಬರ್ತೀನಿ. ಹ್ಮ್
ಹಾಂ ಹಾಂ ಹಾಂ
ಬಾಯ್.
ಜಪನ.
ಹ್ಮ್ ಬಾಯ್.
ಹ್ಮ್ ನಾಳೆಗೆ ಕೃಷ್ಣನ್ ಡ್ರೆಸ್ ಹಾಕೊಂಡು ಮಜಾ ಮಾಡು ಜಪಾನ.
ಹ್ಞೂ
ಎಲ್ಲ ಹಾಕೊಂಡು ವಾಪಸ್ಕು ಒಂದ್ಸಲಿ.
ಹಾ ಬಾಯ್.
ಹಾ, ಇಲ್ಲಿ ಆರಾಮಾಗಿ ಕುತ್ಕೊ, ಮುಂದಕ್ಕೆ ಹೋಗ್ಲೇ ಬೇಡ ನೀನು.
ಚಿಕ್ಕ ಹುಡುಗ ಚಿಕ್ಕ ಹುಡುಗ ಥರ ಕಾಣ್ತಿ.
ಇಲ್ಲ ಹುಡುಗ.
ಆಯ್ತಾ, ಹೊರಡೋಣ.
ಎಲ್ಲ ಹಾಕೊಂಡ ನೋಡು ಒಂದ್ಸಲ.
ಹಾಂ ಬಾಯ್ ರೈ.
ಬಾಯ್ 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 ಬಾಯ್. ಓಡೆ ಓಡೆ ಓಡೆ.
ಎಸ್ ಗೈಸ್, ಹೊರಟ್ವಿ ನಾವು ಇವಾಗ. ಏ ಅಪ್ಪೋ, ಆ ಬೇಬಿ ಲಾಕ್ ಆನ್ ಮಾಡಮ್ಮ, ವಿಂಡೋಸ್ ಏರ್ಸ್ಬಿಡು.
ಬಿಡೋಣ, ಗಾಳಿ ಬರ್ಲಿ ಸ್ವಲ್ಪ, ಶೆಕೆ ಸಖತ್.
ಕತ್ತಿ ಈಚೆ ಹಾಕ್ಬಿಡ್ತಾನ ಅವನು.
ಇಲ್ಲಿ ಅಂತ ಇಲ್ಲ ಮೇಲ್ಗಡೆ.
ನಾವು ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಹೋಗೋಷ್ಟರಲ್ಲಿ ಟೈಮೇ ಆಗ್ಬಿಡುತ್ತೆ. ಒಂದು ಟೂ ಅವರ್ಸ್ ಬೇಕಲ್ಲಮ್ಮ ಹೋಗಿ, ಟೂ ಅವರ್ಸ್ ಬೇಕು ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಹೋಗೋಷ್ಟು. ಇದು ಚೆನ್ನಿ ಅವ್ನು ಕೃಷ್ಣಂದು ಎಲ್ಲ ತೊಗೊಂಡಿದ್ವಲ್ಲ ಅದು.
ಏನು? ಹ್ಞೂ, ಅದೇ ಕಾರಲ್ಲ ಇದೆ.
ಓಕೆ, ನಾಳೆ ನಾನೇ ಎದ್ದೇಳಬೇಕು ಗಾಯ್ಸ್ ಸೊಪ್ಪು ರೆಡಿ ಮಾಡೋಕ್ಕೆ. ನಾವು ಹಂಗೆ ಆನ್ the way ಹೋಗ್ತಾ ಇಲ್ಲಿ ತರಕಾರಿ ಫ್ರೆಶ್ಶಾಗಿ ಇಟ್ಟಿರ್ತಾರೆ, ತೊಗೊಂಡು ಹೊರ್ಟೋಗೋಣ ಅಂತ ಅಂದೆ. ಪ್ರಮೋದ್ ಅವ್ರು ನಿಲ್ಲಿಸ್ತಾ ಕೋತಿ ಬಂದು ಪರ್ಚ್ಬಿಟ್ಟದು, ನಿಧಾನಕ್ಕೆ ಹೋಗು ಅಂದರು. ಅದು ನೋಡಿದ್ರೆ ನಮ್ಮನ್ನೇ ಎದ್ರುಕೊಂಡು ಅದೇ ಹೋಗ್ತಾ ಇದೆ, ಅದೇ ಎದ್ರುಕೊಂಡು ನಾವು ಹೋಗಬೇಕು. ಆಮೇಲೆ ಇಲ್ಲಿ ಅಲ್ಲಿ ಮುಂದೆ ಒಂದು ಸ್ವಲ್ಪ ತರಕಾರಿ ತೊಗೊಂಡ್ವಿ, ಅಲ್ಲೇನು ಜಾಸ್ತಿ ಇರಲಿಲ್ಲ. ನಾಟಿ ಸಾಂಬಾರು ಸೊಪ್ಪು ಒಂದು ಏನು ಘಮ ಘಮ ಅಂತ ಇತ್ತು ಗೊತ್ತಾ ಗೈಸ್. ನಾನು ನೋಡೇನೆ ಎಷ್ಟೋ ಕಾಲನೇ ಆಗೋಯ್ತು ಅನ್ಸುತ್ತೆ ಅದನ್ನು. ಪ್ರಮೋದ್ ಅವ್ರು ಬೀನ್ಸ್ ಕಾಳು ಬೇಕು ಅಂದ್ಬಿಟ್ಟು ತೊಗೋತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ತರಕಾರಿಗಳೆಲ್ಲನೂ ತೊಗೋತಾ ಇದ್ರು. ನಾನು ಅದು ತೊಗೊಳ್ಳಿ ತೊಗೊಳ್ಳಿ ಅಂದೆ, ಕುಂಬಳಕಾಯಿ ತೊಗೊಳ್ಳಿ ಮಾಡ್ತೀನಿ ಅಂದೆ. ಅವರು ಅದೇನೋ ಫಲ ಅದು ಕಟ್ ಮಾಡೋಂಗಿಲ್ಲ ಈ ಟೈಮಲ್ಲಿ, ನಾವು ಬೇರೆಯವ್ರು ಮಾಡಿರೋದು ತಿನ್ಬೋದು, ಬಟ್ ನಮ್ಮನೆ ಹೋಗಿ ಕಟ್ ಮಾಡೋಂಗಿಲ್ಲ ಅಂದರು. ಬಟ್ ಅದೇನು ಅಂತ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಇಷ್ಟು ತರಕಾರಿ ತೊಗೊಂಡು ನಾವು ಹೊರಟ್ವಿ. ಅಲ್ಲೊಂದು ಸ್ವಲ್ಪ ಮೂಲಂಗಿ, ಸಾಂಬಾರು ಸೊಪ್ಪು, ಆಮೇಲೆ ಬೇರೆ ಸೊಪ್ಪುಗಳೆಲ್ಲ ತೊಗೊಂಡಿದ್ವಿ, ಸಾಂಬಾರು ಸೊಪ್ಪು ಎಲ್ಲ ಇಲ್ಲಿ ಒಂದಿಷ್ಟು ತೊಗೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ ನಾವು. ಹಾಗೆ ಹೋಗ್ತಾ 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 ಅದು ಇದು ನೋಡಿದ್ರೆ ಅನಿಸುತ್ತಲ್ಲ ಏನಾದ್ರು ತೊಗೋಬೇಕು ಅಂತ, ಹಾಗೆ ಹೋಗ್ತಾ ಇದ್ವಿ. ಮುಂದೆ ಕಡಲೆಕಾಯಿ ಸಿಕ್ತು, ಅದೊಂದು ಇಪ್ಪತ್ತು ರೂಪಾಯಿಗೆ ತೊಗೊಂಡ್ರೇನೋ ಬೇಯಿಸಿರೋದು. ಅದಾದಮೇಲೆ ಮನೆಗೆ ಒಂದು ಸ್ವಲ್ಪ ಬೇಯಿಸೋಕ್ಕೆ ಅಂದ್ಬಿಟ್ಟು ಒಂದೊಂದು ಮೂರು ಸೇರೇನೋ ಪಾರ್ಸೆಲ್ ತೊಗೊಂಡ್ರು. ಆಮೇಲೆ ಎಳ್ನೀರು ನೋಡಿದ್ನಲ್ಲ, ಎಳ್ನೀರು ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಮೈಸೂರು ಕಡೆ ಅಷ್ಟು ಸ್ವೀಟಾಗಿರೋದು ಸಿಗಲ್ಲ, ನಂಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಮೈಸೂರಲ್ಲಿ ಕುಡಿಯೋದೇ ಇಲ್ಲ ಜಾಸ್ತಿ. ಏನಾದ್ರು ಫೀವರ್ ಇತ್ತು ಅಂದರೆ ಮಾತ್ರ ಕುಡಿತೀನಿ ಅಷ್ಟೇ. ಇಲ್ಲಿ ಕುಡಿದೆ ಗೈಸ್, ನಿಜವಾಗ್ಲೂ ಎಷ್ಟು ಸ್ವೀಟಾಗಿತ್ತು ಗೊತ್ತಾ. ನಾವೇ ಆ್ಯಕ್ಚುಲಿ ಬೆಳಿತೀವಿ ತೆಂಗಿನಕಾಯಿ ಎಳನೀರು ಎಲ್ಲ. ಹೊರಗಡೆ ಬಂದಾಗ ಹಿಂಗೆ ಕುಡಿತೀವಿ ನೋಡಿ. ನಮ್ಮ ಮಮ್ಮಿ ನೋಡಿದ್ರೆ ಬೈತಾರೆ. ಹ್ಞೂ
ಇಲ್ಲ.
ಮಾತಾಡ್ಸ.
ಹಾಯ್ ಹಾಯ್. ಹ್ಮ್ ಮಾತಾಡ್ತಿಲ್ಲ. ಪ್ಲಾಸ್ಟಿಕ್ಸ್ ಪ್ಲಾಸ್ಟಿಕ್ಸ್ ಅದು ಪ್ಲಾಸ್ಟಿಕ್
ಏನದು?
ಪ್ಲಾಸ್ಟಿಕ್ಸ್
ಪ್ಲಾಸ್ಟಿಕ್ಸ್ ಎಲ್ಲ ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಟಿಕ್ಸ್ ಅಂದ್ಬಿಟ್ಟೆ.
ಎಸ್ ಗೈಸ್, ಮೈಸೂರಿಗೆ ರೀಚ್ ಆದ್ವಿ. ಕಾರೇ ಅನ್ನಲಿಲ್ಲ ಕಣೋ. ಮೈಸೂರಿಗೆ ರೀಚ್ ಆದ್ವಿ. ಪ್ರಮೋದ್ ಅವ್ರ ಗಾಡೀಲಿ ಪೆಟ್ರೋಲ್ ಇರಲಿಲ್ಲ ಟೂ ಟ್ವೆಂಟಿಲಿ, ಅದು ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಅವ್ರು ಹೇಳಿದರು ಸರ್ವಿಸಿಂದ ತಂದು ಕೊಡುವಾಗಲೇ ಮೆಕ್ಯಾನಿಕ್ ಹೇಳಿದರು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಅಂತ. ಅವತ್ತು ಒಂದಷ್ಟು ದೂರ ಹೋದ್ವಿ, ಗಾಡಿನೇ ಆಫ್ ಆಗಿ ಆಗೋಯ್ತು. ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಅಂದ್ಬಿಟ್ಟು ಪೆಟ್ರೋಲ್ ಬಂಕಿಗೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಫುಲ್ಲು ಅದು ಡ್ರೈ ಆಗಿ ಇಡಬಾರ್ದು ಟ್ಯಾಂಕ್ನ. ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಆಯಿತು ನಾವು ಹಾಕೇ ಇಲ್ಲ. ಇವತ್ತು ನೆನಪಾಯಿತು, ಹೆಂಗಿದ್ರು ಬಾಟಲ್ ಇತ್ತಲ್ಲ, ಬಿಸಿ ಎ ಸಿ ಹಾಕ್ಬಿಟ್ಟು ಫುಲ್ಲು ಡ್ರೈ ಮಾಡಿ ಇಟ್ಟಿದ್ದೆ. ಬಿಡೋಪು, ಅಯ್ಯೋ ಪಮ್ಮಿ ಅಲ್ಲೇ ಇಟ್ಕೊ ಪಮ್ಮಿ, ನೀನು
ಪೆಟ್ರೋಲ್ ಜ್ಯೂಸ್ ಅನ್ಕೊಬಿಟ್ಟು ಅನ್ನೋದನ್ನ.
ಹ್ಞೂ
ಕುಡಿಯೋಕೆ
ಕುಡಗೆ ರೀ. ಅದು ಅದೇನು ಕೇಳು ಅಪ್ಪು, ಅದೇನು
ಏನು ಏನಪ್ಪ ಅದು?
plastic plastic
ಹಾಂ, plastic plastic
plastic
plastic plastic
plastic. ಹ್ಞೂ ಅಷ್ಟೆ.
plastic plastic Krishna
indicator ಹಾಕ್ಬಿಟ್ಟು ತೆಗಿಬೇಕು ಪಮ್ಮಿ.
ಯಾರು ಇಲ್ಲ ಅಲ್ಲಿ ಬರ್ತಾ ಇಲ್ಲ.
plastic
Plastic
plastic plastic.
S. ಇನ್ನೇನು ನಮ್ಮ ಮನೆ ಹತ್ರನೇ ಏನಿತ್ತು. ಅಪ್ಪು ಸಿಟಿಗೆ ಹೋಗೋಣ ಅಂದ.
ಹೋಗೋ,
ಪ್ರಮೋದ್ ಅವರು ಜಾಸ್ತಿ ಸುತ್ತಾಡಿದ್ದೀರಾ ಬೇಡ
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಅಂತಾರೆ.
ಏಯ್
ಹಾಂ ಬೇಡ ಇವತ್ತು ಪ್ಯಾಕಿಂಗ್ ಏನಿದೆ ನಿಂದು ಅದನ್ನೆಲ್ಲ ಮುಗಿಸ್ಕೊ, ಆರಾಮಾಗಿರು.
ಏಯ್
ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ಲ ಗೈಸ್ ಕೃಷ್ಣನ್ ಮಾಡೋಕ್ಕೆ ಅವನ್ನ, ಅದಕ್ಕೋಸ್ಕರ ನಾನು ಪ್ರಮೋದ್ಗೇನೋ ಹೇಳ್ದೆ ನಾಳೆಯಿಂದ ನಾನೇ ಅಡುಗೆ ಮಾಡ್ತೀನಿ ಅಂತ. ಅದಕ್ಕೆ ಏನು ರಿಯಾಕ್ಷನ್ ಕೊಟ್ಟೆ? ಸ್ಟೇರಿಂಗ್ಗೆ ಬಿಟ್ಬಿಟ್ರು ಅವರು, ಬಿಟ್ಬಿಟ್ಟು ಕೈ ಮುಗಿತಾರೆ ಸದ್ಯ ಅಂತ. ಆದರೆ ಎರಡು ದಿನ ಮಾಡಿಸ್ತಾರೆ ಗೈಸ್, ಮೂರನೇ ದಿನಕ್ಕೆ ನಾನೇ ಮಾಡ್ಬಿಟ್ಟು ಹೋಗ್ತೀನಮ್ಮ ಅಂತ ಅವ್ರೆ ಅಂತ. ಬಿತ್ತರೆ ಕಣೆ ನೀನು
ನಾನು ಮಾಡ್ತೀನಿ ಅದಕ್ಕೆ ಊಟ.
ಬಿಡ್ಕಣಪ್ಪ, ನಿನ್ನ ಊಟನ ತಿರ್ಕೈಕಿಲ್ಲ
ನಂಗೆ ನಾನು ಊಟ ಸರಿಯೇನು
ರೀ. ಏನು
ಟ್ಯಾಬ್ಲೆಟು
ಹಾಗೆ ಕೇಕ್ ಇದ್ರೆ ತಗೋಬಾಪಮ್ಮಿ, ಅಂದರೆ ನಾನು ತಿಂತೀನಲ್ಲ ಅದು ಮಾತ್ರ, ಬೇರೆ ಕೇಕಲ್ಲ.
ಹೌದಾ? ಮನೇಲೆ ಪೇಸ್ಟ್ರಿ ಅರ್ಧ ಕೆ ಜಿ ಇದೆ.
ಅದು ಅದನ್ನ ತಿನ್ನಲ್ಲ, ಅದೊಂದು ತಿಂತೀನಿ ಅಷ್ಟೇ.
ಅಪ್ಪ
ಹಾಂ,
ಸೂಸು ಅಂತ ಎಳ್ನೀರು ಕುಡಿದ್ಬಿಟ್ಟು.
ಅಲ್ಲೇ ಇಳಿಸ್ಬಿಟ್ಟು ಮಾಡಿ.
ನಾವು ಮೈಸೂರಿಗೆ ರೀಚ್ ಆದಮೇಲೆ ಅಪ್ಪು ನನಗೆ ರಸ್ಮಲೈ ಬೇಕು ಅಂದ. ಸರಿ ಆಯ್ತು, ಇನ್ನೇನು ಮನೆ ಹತ್ರ ಬಂದುಬಿಟ್ಟಿದ್ವಿ ಗೈಸ್. ಮತ್ತೆ ರಿವರ್ಸ್ ಹೋಗಿ ಅವನಿಗೆ ರಸ್ಮಲೈ ತಿನ್ನಿಸ್ಕೊಂಡು, ಮಿನಿ ಸಮೋಸ ತಿನ್ನಿಸ್ಕೊಂಡು ಪ್ರಮೋದ್ ಅವ್ರಿಗೆ ಇಲ್ಲಿ ಸ್ಯಾಂಡ್ವಿಚ್ ಅಂದರೆ ಇಷ್ಟ, ಅದನ್ನು ತಿನ್ಕೊಂಡು ಮನೆಗೆ ಬಂದ್ವಿ. ಏನು ಪಾರ್ಸಲ್ ತೊಗೊಳ್ಳಿಲ್ಲ, ಮಿಕ್ಸ್ಚರ್ ಏನೋ ತೊಗೊಂಡ್ವಿ ಅಷ್ಟೇ. ರಸ್ಮಲೈ ತುಂಬ ಚೆನ್ನಾಗಿರುತ್ತೆ ಗೈಸ್. ಇಲ್ಲಿ ಔಟ್ಸೈಡು ಈ ಟೇಸ್ಟು ನಮಗೆಲ್ಲೂ ಸಿಗಲ್ಲ, ಇಷ್ಟು ಹೈಜಿನಿಕ್ ಆಗಿ ಕೂಡ ಎಲ್ಲೂ ಸಿಗಲ್ಲ ನಮಗೆ. ಫಸ್ಟು ಅಪ್ಪುಗೆ ತೊಗೊಂಡು ತಿನ್ನಿಸ್ಬಿಟ್ವಿ, ಇಲ್ಲಾಂದರೆ ಅವನು ತುಂಬ ಹಠ ಮಾಡ್ತಾ ಇರ್ತಾನೆ, ಆ ತಿನ್ನಿಸಿ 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 ಅಂದ್ಕೊಂಡು ಊಟ ಆದರೆ ಬಾಯಿ ಬಿಡಲ್ಲ. ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿ ಬಾಯಿ ಬಿಡ್ತಾನೆ ಅವನು. ಅದು ತಿಂದಾದ್ಮೇಲೆ ನಂಗೆ ಇನ್ನೇನು ಬೇಡ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಅದಾದಮೇಲೆ ಅವ್ನು ನಿದ್ದೆ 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 ಅಂತಲೇ ಇದ್ದ. ನಾನು ಒಂದಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಹಿಂಗೆ ತಿರ್ಗಷ್ಟರಲ್ಲಿ ಫೋನ್ ಅದ್ರ ಪಾಡ್ಗೆ ಅದು ಆಡ್ತಾಯಿದೆ. ಇವನ ಪಾಡಿಗೆ ಇವ್ನು ನಿದ್ದೆ ಮಾಡಿದ್ದೀನಿ, ಇದೇನು ಫೋನಲ್ಲಿ ಬಂದಿದೆ ರೀಲ್ ಬರ್ತಿದೆಯಲ್ಲ ಅಂತ ನೋಡಿದ್ರೆ ಅವನು ಫುಲ್ ಗಾಢ ನಿದ್ರೆಗೆ ಹೊರಟೋಗಿದ್ದ. ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಹಾಗೆ ಒಂಚೂರು ಕಣ್ಬಿಟ್ಟ. ಬಟ್ ಅವನು ತುಂಬ ಡೀಪ್ ಸ್ಲೀಪ್ಗೆ ಹೋಗಿದ್ದ. ನಾನು ಹಂಗೂ ಎಚ್ಚರ ಮಾಡೋಕ್ಕೆ ಟ್ರೈ ಮಾಡಿದೆ, ಊಟ ತಿನ್ಸೋಕ್ಕೆಲ್ಲ ಟ್ರೈ ಮಾಡಿದ್ವಿ, ಬಟ್ ಅವನು ಎದ್ದೇಳಲೇ ಇಲ್ಲ, ಅಳ್ತಾ ಇದ್ದ ಅಂದ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ವಿ.
ಏನು
What are doing?
ಹ್ಞೂ ಇದಾ ಗೋ ಗ್ರೇ ಗೊಜ್ಜು ಗ್ರೇವಿ
Go ಗೆ ಗೋ ಅಲ್ಲ, ಹೇಳು ಹೇಳು.
ಗೊಜ್ಜು.
ಏನೋ ಕೊಚ್ಚಿ ಮಾಡೋರೆ. ನಮ್ಮ ಮಮ್ಮಿ ಚಿಕನ್ ಚಾಪ್ಸ್ ಕೊಡ್ತೀನಿ ಅಂದರು, ಇಸ್ಕೊ ಬರಲಿಲ್ಲ.
ತರಕಾರಿ ಗೊಜ್ಜು. ಮೂರು ಟೈಮು ತಿಂದರೆ ನಿನಗೆ ಹೀಟ್ ಆಗಲ್ವಾ ಅದು ಚಿಕನ್? ಒನ್ ಟೈಮ್ ತಿನ್ಬೇಕು.
ನಮ್ಮ ಮಮ್ಮಿ ದೋಸೆ ಇಟ್ಕೊಟ್ಟಿದ್ದಾರೆ. ನಾನು ಮನೆಗೆ ರೀಚ್ ಆಗ್ತಿದ್ದಂಗೆ ನನ್ನ ಕೆಲಸ ಎಲ್ಲ ಮುಗಿಸಿ ಇವಾಗ ತಾನೇ ಫ್ರೀ ಆದೆ. ಅದಕ್ಕೆ ಇವಾಗ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಪ್ರಮೋದವ್ರು ಆವಾಗಲೇ ಕಾಫಿ ಕೊಟ್ಟರು, ಬಿಸ್ಕೆಟು, ರಸ್ಕು ಎಲ್ಲ ಕೊಟ್ಟರು. ಅದನ್ನ ಹಂಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ತಿಂತಾಯಿದ್ದೆ. ಶ್ವೇತವ್ರು ಕಾಲ್ ಮಾಡಿದ್ರು, ಹಂಗೆ ಒಂದಷ್ಟು ಮಾತುಗಳಾಡ್ಕೊಂಡು ನಕ್ಕೊಂಡು ಕೂತಿದ್ದೋ ನಾನು ಪ್ರಮೋದವರು. ಎಷ್ಟು ನಕ್ಕಿದ್ದೀವಿ ಅಂದರೆ ಇವತ್ತು ನಾನು ಅವರು ಕಾಲಲ್ಲಿ ಮಾತಾಡಿಕೊಂಡು ಇವತ್ತೇ ಫಸ್ಟ್ ಅನಿಸುತ್ತೆ ಒನ್ ಅವರ್ ಮಾತಾಡಿದ್ವಿ, ಎಷ್ಟು ಫುಲ್ ನಕ್ಕಿದ್ದೀವಿ. ಅಯ್ಯೋ ಒಳ್ಳೆ ಕತೆ. ಆ್ಯಂಡ್ ಇವಾಗ ದೋಸೆ ತಿಂದ್ಕೊಂಡು ಮಲ್ಕೋಬೇಕು. ಆ್ಯಕ್ಚುಲಿ ನಾನು ಮಾರ್ನಿಂಗ್ ಟಿಫನ್ಗೆ ಅಂದ್ಬಿಟ್ಟು ಇಸ್ಕೊಂಡು ಬಂದೆ, ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ ಆಗುತ್ತೆ ಅಂತ. ಇವಾಗಲೇ ದೋಸೆಗೆ ತಿಂತಾ ಇದ್ದಾರೆ ಬೆಳಗ್ಗೆಗೆ. ಅದಕ್ಕೆ ನಾನು ಎದ್ದು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ನಾನೇ ಎದ್ದೇಳಬೇಕು ನಾಳೆ ಬೇಗ. ಅಪ್ಪುಗೆ ಕೃಷ್ಣನ ಡ್ರೆಸ್ ಹಾಕಿ ಕಳಿಸ್ಬೇಕಲ್ವ, ಸೊ ಅದು ರೆಡಿ ಮಾಡೋಕ್ಕೋಸ್ಕರ ನಾನು ಎದ್ದೇಳಲೇಬೇಕು, ವಿಧಿ ಇಲ್ಲ. ನಾಳೆ ಅಲಾರಾಮ್ ಇಟ್ಕೊಂಡು ಎದ್ದೊಳೆ ಎದ್ದೇಳ್ತೀನಿ ಗೈಸ್, ಮಿಸ್ ಮಾಡಲ್ಲ. ಮುಗಿತಾ ಚಿನ್ನಿ?
ಇದು ಬಂದು ಲಾಸ್ಟ್ ಇಯರ್ದು ಡ್ರೆಸ್ ಅವನಿಗೆ ಜಸ್ಟ್ ಇಷ್ಟು ಮಾತ್ರ ಹಾಕಿ ಹಾಗೆ ಕಳಿಸಿದ್ವಿ. ಇದು ಕಚ್ಚೆ, ಇದಕ್ಕೆ ಎಕ್ಸ್ಟ್ರಾ ಈ ಸಲ ಇದನ್ನು ತಂದಿದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡೋಣ ಅಂದ್ಬಿಟ್ಟು ಇದನ್ನು ತಂದಿದ್ದೀನಿ. ಇವಾಗೆಲ್ಲ ರೆಡಿ ಮಾಡಿ ನೀಟಾಗಿ ಇಟ್ಕೊಂಬಿಟ್ರೆ ಬೆಳಗ್ಗೆಗೆ ಪಟ ಪಟ ಅಂತ ರೆಡಿ ಮಾಡಿ ಕಳಿಸ್ಬೋದು. ಸುಮಾರು ಜನ ನಾನು ಕಮೆಂಟ್ ಮಾಡಿದ್ರಿ, ನೀವು ತಿನ್ನೋ ಊಟನ ಆ ತಟ್ಟೆನ ವಿಡಿಯೋ ಹಾಕಬೇಡಿ, ದೃಷ್ಟಿ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ಅದನ್ನು ನಾನು ತಿನ್ನೋದನ್ನ ವಿಡಿಯೋ ಹಾಕ್ತಾಯಿಲ್ಲ ಇವಾಗ ಜಾಸ್ತಿ. ಪ್ರಮೋದ್ ತಿನ್ನೋದು ಇಲ್ಲ ನಮ್ಮ ಮಾವ ತಿನ್ನೋದು ಇಲ್ಲ ಅಪ್ಪು ತಿನ್ನೋದು ಅದನ್ನ ನಾನು ವಿಡಿಯೋ ಹಾಕ್ತಿದ್ದೀನಿ. ನಮ್ಮ ಮಾವಂಗೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ಹಾಕ್ತಾಯಿದ್ರು. ಯಾವಾಗಲೂ ಅಷ್ಟೇ, ನಾವು ಫಸ್ಟು ನಮ್ಮ ಮಾವನು ಕೊಟ್ಟು ಆಮೇಲೇ ನಾವು ಯಾವಾಗಲೂ ಊಟ ಮಾಡೋದು, ತಿಂಡಿ ತಿನ್ನೋದು ಏನೇ ಆಗಿರ್ಬೋದು ಫಸ್ಟ್ ನಮ್ಮ ಮಾವಂಗೆ ಕೊಡ್ತೀವಿ ನಾವು. ಅವ್ರಿಗೂ ಹುಷಾರಿರಲಿಲ್ಲ, ಟ್ಯಾಬ್ಲೆಟ್ ಎಲ್ಲ ತಂದಿದ್ವಿ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಪು ಇವಾಗ ಎದ್ದೇಳಿಸ್ಬೇಕು, ಎದ್ದೇಳ್ತಾನ ಇಲ್ವೋ ಅನ್ನೋದು ಗೊತ್ತಿಲ್ಲ. ಫುಲ್ ಗಾಢ ನಿದ್ರೆಗೆ ಹೋಗಿದ್ದಾನೆ ಅವನು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಊಟ ಮಾಡಿ ಮಲ್ಕೋತೀನಿ ಇವಾಗ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.